Good morning, friends. Good morning, Tina madam. Good morning, Ravi sir. Good morning, Dakshayani madam. Good morning, Shashi sir. Good morning, Kavya madam, Sridhar sir, Chandana madam, Vishalakshmi madam, Mallikarjun sir and ಎಲ್ರಿಗೂ ಕೂಡ good morning, friends. Once again good morning ನ ತಿಳಿಸ್ತಾ ಇವತ್ತಿನ ಮಾರ್ನಿಂಗ್ ಕ್ಲಾಸ್ ನ ಶುರು ಮಾಡೋಣ. ಸಬ್ಜೆಕ್ಟ್ ಆಲ್ರೆಡಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ವ್ಯಾಲ್ಯೂಸ್ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ವಿ ಅಂಡ್ ನಮ್ಮ ವಿಷನ್ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಸೊ ಅದರಲ್ಲಿ ಏನೆಲ್ಲ ಕಲ್ತಿದೀವಿ ಅಂತ ನಾವು ನೋಡೋದಾದ್ರೆ, ಒಂದು ಮಗು ಜನಿಸಿದಾಗ ಯಾರೆಲ್ಲ ಸಂಭ್ರಮಿಸ್ತಾರೆ ಅಂತ ನಾವು ನೋಡಿದಾಗ ಎತ್ತವರಾಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಅಂದ್ರೆ ನಮ್ಮ ಪೇರೆಂಟ್ಸ್ ನ ಫ್ರೆಂಡ್ಸ್ ಅವ್ರುಗಳು ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಅಳೋದು ಆ ಹುಟ್ಟಿದ ಮಗು. ಈ ಸಿಚುಯೇಷನ್ ಉಲ್ಟಾ ಆಗ್ಬೇಕು ನಾವು ಡೆತ್ ಆದಾಗ ಅನ್ನೋ ಒಂದು ಪಾಯಿಂಟ್ ನ ನಾವು ತಿಳ್ಕೊಂಡಿದ್ವಿ. ಅಂದ್ರೆ ನಾವು ಸತ್ತಾಗ ನಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ಕೂಡ ಇಂಥ ವ್ಯಕ್ತಿಯನ್ನ ಕಳ್ಕೊಂಡಿದೀವಿ ಅಂತ ಹೇಳಿ ಕಣ್ಣೀರ್ ಹಾಕ್ಬೇಕು ಸ್ನೇಹಿತರೆ. ಆ ತರ ನಾವು ಸಮಾಜಕ್ಕೆ ಒಂದು ಕೊಡುಗೆಯನ್ನ ಕೊಟ್ಟು ಹೋಗಿರ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಈ ಒಂದು ಪಾಯಿಂಟ್ ತಿಳ್ಕೊಂಡ್ವಿ. ಅಂದ್ರೆ ಇಂಥ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿದೀನಿ ಅನ್ನೋ ಒಂದು ಆತ್ಮತೃಪ್ತಿ ನಮಗಿರ್ಬೇಕು. ಅಂಡ್ ಏನೇ ಒಂದು ಕೆಲಸ ಮಾಡೋದಕ್ಕಿಂತ ಮುಂಚೆ ಎಸ್ಪೆಷಲಿ ಕೆಟ್ಟ ಕೆಲಸಗಳನ್ನ ಅಥವಾ ಒಂದು ಒಳ್ಳೆ ಕೆಲಸಗಳನ್ನ ಮಾಡುವಂತ ಸಂದರ್ಭದಲ್ಲಿ ಎರಡು ಪರೀಕ್ಷೆಯನ್ನ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕು. ಒಂದು ಅಮ್ಮ ಪರೀಕ್ಷೆ, ಇನ್ನೊಂದು ಮಗು ಮಗು ಪರೀಕ್ಷೆ. ಅಂದ್ರೆ ನಾವು ಮಾಡ್ತಿರುವಂತ ಕೆಲಸವನ್ನ ನಮ್ಮ ತಾಯಿ ನೋಡಿದ್ರೆ ಅದನ್ನ ಅಪ್ರಿಶಿಯೇಟ್ ಮಾಡ್ತಾರ ಅಥವಾ ನಾಚಿಕೆಯಿಂದ ತಲೆ ತಗ್ಗಿಸ್ತಾರ. ಸೊ ನಾಚಿಕೆಯಿಂದ ತಲೆ ತಗ್ಸುವಂತ ವಿಚಾರ ಇತ್ತು ಅಂತಂದ್ರೆ ಅಂತದನ್ನ ನಾವು ಮಾಡೋದಕ್ಕೆ ಹೋಗ್ಬಾರ್ದು ಅನ್ನೋ ಒಂದು ವಿಚಾರದಲ್ಲಿ ಈ ಒಂದು ಪರೀಕ್ಷೆ ಆಗಿರುತ್ತೆ ಸ್ನೇಹಿತರೆ. ಸೊ ಅದನ್ನು ಕೂಡ ನಾವು ತಿಳ್ಕೊಂಡಿದೀವಿ. ಸೆಲ್ಫ್ ಅನಾಲಿಸಿಸ್ ಅಂತ ಹೇಳ್ತೀವಿ.
ಅಂಡ್ ಕೆಲವೊಂದಿಷ್ಟು ವಿಚಾರಗಳನ್ನ ಹಣದಿಂದ ನಾವು ಖರೀದಿ ಮಾಡೋದಕ್ಕಾಗಲ್ಲ. ಉದಾಹರಣೆಗೆ ಸಂತೋಷ ಆಗಿರ್ಬೋದು, ನಿದ್ದೆ ಆಗಿರ್ಬೋದು, ಬುದ್ಧಿವಂತಿಕೆ ಆಗಿರ್ಬೋದು, ಸಮಯ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಬ್ಯೂಟಿ ಆಗಿರ್ಬೋದು, ಹಸಿವು ಆಗಿರ್ಬೋದು, ಆಶ್ರಯ, ಆರೋಗ್ಯ, ಮದುವೆ, ಇದ್ಯಾವುದು ಕೂಡ ದುಡ್ಡಿಂದ ಖರೀದಿ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಅಂಡ್ ಒಂದು ದುರಾಸೆಯ ರಾಜನ ಕಥೆಯನ್ನು ಕೂಡ ನಾವು ನೋಡಿದ್ವಿ. ಮುಟ್ಟಿದೆಲ್ಲ ಚಿನ್ನ ಆಗ್ಬೇಕು ಅನ್ನೋ ಒಂದು ವರವನ್ನ ತಗೊಂಡು ಯಾವ ತರ ಕಷ್ಟಕ್ಕೆ ಸಿಗಾಕೊಳ್ತಾನೆ ಅನ್ನೋ ಒಂದು ವಿಚಾರದಲ್ಲಿ ನಾವು ಒಂದು ಸ್ಟೋರಿಯನ್ನ ನೋಡಿದ್ವಿ. ಅಂಡ್ ನಮ್ಮೆಲ್ರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಪ್ರಶ್ನೆಯನ್ನ ಕೇಳ್ಕೊಂಡಿದ್ವಿ ನಮಗ್ ನಾವು. ನಾವು ಸತ್ತ ನಂತರ ನಮ್ಮನ್ನ ಜನರು ಹೇಗೆ ನೆನಪಿಸ್ಕೊಳ್ಬೇಕು? ಸೊ ಒಂದು ಬಹುದೊಡ್ಡ ಕ್ವಶನ್, ಒಂದು self analysis point of view ಅಲ್ಲಿ ಸಮಾಜಕ್ಕೆ ಒಂದು ಕೊಡುಗೆ ಕೊಡುವಂತ ವಿಚಾರದಲ್ಲಿ ಈ ಒಂದು ಪ್ರಶ್ನೆ ಒಂದು ಬಹುದೊಡ್ಡ ಪ್ರಶ್ನೆ ಅಂತ ಹೇಳ್ಬೋದು. ಇಲ್ಲಿವರೆಗೂ ನಾವು ಸಮಾಜಕ್ಕೆ ಏನ್ ಮಾಡಿದೀವಿ ಅಥವಾ ಇನ್ ಮುಂದೆ ಆದ್ರೂ ಏನ್ ಸಮಾಜಕ್ಕೆ ನಾವು ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಆಳವಾಗಿ ಯೋಚನೆ ಮಾಡೋ ತರ ಈ ಒಂದು ಪ್ರಶ್ನೆ ಮಾಡುತ್ತೆ. ಸಮಾಜ ಯಾವ ರೀತಿಯಲ್ಲಿ ನಮ್ಮನ್ನ ನೆನಪಲ್ಲಿ ಇಟ್ಕೊಳ್ಬೇಕು ಅಂಡ್ ನಮ್ ಬಗ್ಗೆ ನಾವಿಲ್ಲ ಅಂತ ಅಂದಾಗ, ನಾವು ಡೆತ್ ಆದ್ಮೇಲೆ ಒಳ್ಳೆಯ ಮಾತು ಕೇಳಿ ಬರ್ಬೇಕು ಅನ್ನೋ ವಿಚಾರದಲ್ಲಿ ನಾವು ಸಮಾಜಕ್ಕೆ ಏನ್ ಒಳ್ಳೇದನ್ನ ಮಾಡ್ಬೇಕು? Yes or no? And ಇನ್ನೊಂದು ಪ್ರಶ್ನೆ, ನಮ್ಮನ್ನ ನಾವು ಸರಿಯಾಗಿ ಬಳಸ್ಕೊಳ್ತಾ ಇದೀವಾ? ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ನಾವು ಕೆಲಸ ಮಾಡ್ತಾ ಇದೀವಾ? ನಮ್ಮ ಟ್ಯಾಲೆಂಟ್ ನ ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ಮಾಡ್ತಾ ಇದೀವಾ? ಈ ಒಂದು ವಿಚಾರಕ್ಕೂ ಕೂಡ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಂಡಿದೀವಿ, ಕೇಳ್ಕೊಂಡಿದೀವಿ ನಮ್ಮನ್ನ ನಾವು. ಅಂಡ್ ನಿನ್ನೆ ಒಂದು ನಿರ್ಧಾರ ಮಾಡಿದೀವಿ, ಸಂಕಲ್ಪ ಮಾಡಿದೀವಿ, ಇನ್ ಮುಂದೆ ನಮ್ಮನ್ನ ನಾವು ಸರಿಯಾಗಿ ಬಳಸ್ಕೊಳ್ತೀವಿ, ನಮ್ಮ ಕೆಪಾಸಿಟಿ ಮೀರಿ ನಾವು ನಾವು ಮಾಡೋ ಕೆಲಸದಲ್ಲಿ ಪ್ರಯತ್ನವನ್ನ ಆಗ್ತೀವಿ ಅನ್ನೋ ಒಂದು ವಿಚಾರದಲ್ಲಿ ಎಲ್ಲರೂ ಕೂಡ ಸಂಕಲ್ಪ ಮಾಡಿದೀವಿ. Yes or no? So ಸಂಬಂಧಗಳನ್ನ ಉಳಿಸ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಸೊ ಈ ಬದ್ಧತೆ ಬಗ್ಗೆ, ಕಮಿಟ್ಮೆಂಟ್ ಬಗ್ಗೆ ಚರ್ಚೆ ಮಾಡಿದ್ವಿ. ಸೊ ಹೇಳಿದ ಮಾತಿಗೆ ನಡ್ಕೊಳ್ಳುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ, ಅವಾಗ ಒಂದು ರಿಲೇಶನ್ಶಿಪ್ ಸ್ಟ್ರಾಂಗ್ ಉಳಿಯೋದಕ್ಕೆ ಸಾಧ್ಯ ಅಂತ ನಾವು ನಿನ್ನೆ ಕ್ಲಾಸ್ನಲ್ಲಿ ಕಲ್ತಿದ್ವಿ ಸ್ನೇಹಿತರೆ.
ಇವತ್ತಿನ ಕ್ಲಾಸ್ ವೆರಿ ಇಂಪಾರ್ಟೆಂಟ್ ಕ್ಲಾಸ್. ಇಲ್ಲಿವರೆಗೆ ಕಲ್ತಿದ್ದು ಒಂದು ರೀತಿಯ ಪಾಯಿಂಟ್ಸ್ ಆದ್ರೆ ಇವತ್ತು ಕಲಿತಿರೋದು ಇನ್ನೊಂದು ರೀತಿಯ ಪಾಯಿಂಟ್ಸ್. ಸೊ ನಮ್ಮನ್ನು ನಾವು ಕೇಳ್ಕೊಳ್ಬೇಕಿರುವಂತಹ ಇನ್ನೊಂದು ಪ್ರಶ್ನೆ, ನನ್ನ ಜೀವನದ ಉದ್ದೇಶವೇನು? ಸ್ನೇಹಿತರೆ, ನಿಮ್ಗಳಿಗೆ ಒಂದು ಪ್ರಶ್ನೆಯನ್ನ ಕೇಳ್ಬೇಕು ಅಂತ ಹೇಳಿ ಒಂದು ಪ್ರಶ್ನೆಯನ್ನ ನಾನು ನೋಟ್ ಮಾಡ್ಕೊಂಡ್ ಬಂದಿದ್ದೀನಿ. What is the purpose of your life? ನಿಮ್ಮ ಜೀವನದ ಉದ್ದೇಶವೇನು? ಡೈರಿ ಇದ್ರೆ ಡೈರಿಲಿ ನೋಟ್ ಮಾಡ್ಕೊಳ್ಳಿ. ನಿಮಗೆ ನೀವು ಮನ್ಸಲ್ಲಿ ಕೇಳ್ಕೊಳ್ಳಿ. ಬೇಕಾದ್ರೆ ಒಂದು three to four minutes time ಕೊಡ್ತೀನಿ, ಇದಕ್ಕೆ ಆನ್ಸರ್ನ ಕೊಡುವಂತ ಪ್ರಯತ್ನ ಮಾಡಿ ಸ್ನೇಹಿತರೆ. ಇವತ್ತು ನಿಮಗೆ ಅಂತ ಒಂದು ಸಿಕ್ಕಿದೆ ಒಂದು ಹೊಸ ಲೈಫ್, ಒಂದು ಮನುಷ್ಯನ ಜೀವನ ನಮ್ಮೆಲ್ರಿಗೂ ಕೂಡ ಸಿಕ್ಕಿದೆ ಸ್ನೇಹಿತರೆ. ಸೊ ಇಂಥ ಒಂದು ಅದ್ಭುತವಾದಂತ ಜೀವನವನ್ನ ನಾವ್ ಏನಕ್ಕೋಸ್ಕರ ಕಳಿಬೇಕು? ನಮ್ಮ ಜೀವನದಲ್ಲಿ ನಾವೇನು ಉದ್ದೇಶ ಇಟ್ಕೊಂಡು ಜೀವನ ನಡೆಸ್ತಾ ಇದೀವಿ? ನಾಳೆ ನಮಗೆ ಸಾವು ಅಂತ ಬಂದ್ರೆ ತೃಪ್ತಿಯಿಂದ ಆ ಸಾವನ್ನ ಸ್ವೀಕರಿಸ್ಬೇಕು ಅಂತಂದ್ರೆ ಅಂಥದ್ದೇನ್ ನಮ್ಮ ಜೀವನದಲ್ಲಿ ನಡೆದಿರ್ಬೇಕು. ಸಿಂಪಲ್ ಆಗಿ ಒಂದ್ ಪ್ರಶ್ನೆಗೆ ಆನ್ಸರ್ ಮಾಡೋದಕ್ಕೆ ಈ ಒಂದ್ ಪಾಯಿಂಟ್ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು. ಆ ಪಾಯಿಂಟ್ ಬಂದು, ಇನ್ ಕೇಸ್ ನಮಗೆ ಸಾವು ಅಂತ ಏನಾದ್ರು ಬಂದ್ರೆ ಆ ಸಾವನ್ನ ನಾವು ಖುಷಿಯಿಂದ ಸ್ವೀಕರಿಸ್ಬೇಕು, ಆತ್ಮತೃಪ್ತಿಯಿಂದ ಆ ಸಾವನ್ನ ರಿಸೀವ್ ಮಾಡ್ಕೊಳ್ಬೇಕು. ಆ ತರ ಆಗ್ಬೇಕು ಅಂತಂದ್ರೆ ಜೀವನದಲ್ಲಿ ಅಂತದ್ದೇನ್ ಘಟಿಸಿರ್ಬೇಕು ನಿಮ್ಮ ಜೀವನದಲ್ಲಿ ಖುಷಿಯಿಂದ ಸಾವನ್ನ ಅಕ್ಸೆಪ್ಟ್ ಮಾಡ್ಬೇಕು ಅಂದ್ರೆ, ಆ ಒಂದು ಉದ್ದೇಶದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. What is the purpose? So ನಿಮಗೆ ನೀವು ಕೇಳ್ಕೊಳ್ಳಿ, what is the purpose of my life? ನನ್ನ ಜೀವನದ ಉದ್ದೇಶ ಏನು?
So five minutes time ಕೊಡ್ತೀನಿ ಸ್ನೇಹಿತರೆ, ನಿಮಗ್ ನೀವು ಈ ಒಂದು ವಿಚಾರಕ್ಕೆ ಆನ್ಸರ್ ಮಾಡಿ. Very important question. ಈ ಒಂದು ಪ್ರಶ್ನೆಗೆ ಆನ್ಸರ್ ಕಂಡ್ಕೊಳ್ಳುವಂಥದ್ದು ಇದೆಯಲ್ಲ, ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಎವ್ರಿ ಡೇ ಅನ್ನ, ಪ್ರತಿ ದಿನವನ್ನ ನಾವು ತುಂಬಾ ಖುಷಿಯಿಂದ ಅದ್ಭುತವಾಗಿ ಕಳಿಬೇಕು ಅಂತಂದ್ರೆ ನಮ್ಮ ಉದ್ದೇಶ ಏನು ಅಂತ ನಾವು ತಿಳ್ಕೊಂಡಿರ್ಬೇಕು, ಆ ಉದ್ದೇಶಕ್ಕೆ ನಾವು ಕೆಲಸ ಮಾಡ್ತಿರ್ಬೇಕು. ಅವಾಗ ಮಾತ್ರ ಪ್ರತಿ ಕ್ಷಣಕ್ಕೆ ನಾವು ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತೀವಿ, ವ್ಯಾಲ್ಯೂ ಮಾಡ್ತೀವಿ. ಯಾಕೆ ಇಷ್ಟು ಬೇಗ ದಿನ ಕಳೆದೋಗ್ತಾ ಇದೆ ಅಂತ ಅನ್ಸುತ್ತೆ ನಾವು ಒಂದು ಉದ್ದೇಶ ತಿಳ್ಕೊಂಡು ಆ ಉದ್ದೇಶಕ್ಕೆ ಕೆಲಸ ಮಾಡಿದಾಗ. ಕ್ಲಿಯರ್? ಸೊ ಹಾಗಾಗಿ ಫೈವ್ ಮಿನಿಟ್ಸ್ ಟೈಮ್ ಕೊಡ್ತೀನಿ. ಫೈವ್ ಮಿನಿಟ್ಸ್ ಅಲ್ಲಿ ಈ ಒಂದು ಪ್ರಶ್ನೆಗೆ ಆನ್ಸರ್ ಮಾಡುವಂತಹ ಪ್ರಯತ್ನ ಮಾಡಿ.
ಎಸ್ ಫ್ರೆಂಡ್ಸ್, ಕೊಟ್ಟಂತ ಟೈಮಲ್ಲಿ ನೀವು ಈ ಒಂದು ಪ್ರಶ್ನೆಯ ನಿಮಗೆ ನೀವು ಕೇಳ್ಕೊಂಡಿದ್ರಿ ಅಂತ ಅನ್ಕೊಳ್ತೀನಿ. ಅದರಲ್ಲೂ ಇವತ್ತಿನ ಕಾರ್ಯಕ್ರಮದಲ್ಲಿ ಆ, ಇದ್ದಂತಹ ಶಿವಾನಂದ್ ಸರ್ ಆಗಿರ್ಬೋದು, ತುಳಸಿಗೌಡ ಮೇಡಮ್ ಆಗಿರ್ಬೋದು, ರಾಧಾ ಮೇಡಮ್ ಆಗಿರ್ಬೋದು, ಟೀನಾ ಮೇಡಮ್ ಆಗಿರ್ಬೋದು, ಸಂಪತ್ ಸರ್, ಶಿವಾನಂದ್ ಸರ್, ಪ್ರತಿಯೊಬ್ರು ಕೂಡ, ಆ, Vishalakshmi madam, Manjunath sir, Dinesh sir ಎಲ್ಲರೂ ಕೂಡ ಮೆಸೇಜ್ ಮಾಡಿದೀರಾ. ತುಂಬಾ ಖುಷಿ ಆಯ್ತು ನಿಮ್ಮ ಒಂದು ಮೆಸೇಜ್ ನೋಡಿ. ಅದರಲ್ಲೂ ಸಂಪತ್ ಸರ್ ಹೇಳಿದಂತಹ ಮಾತು ತುಂಬಾನೇ ಕನೆಕ್ಟ್ ಆಯ್ತು. ಇದುವರೆಗೂ ಯಾವುದೇ ಉದ್ದೇಶ ಇರ್ಲಿಲ್ಲ, ಇವಾಗ ಅನಿಸ್ತದೆ ಸತ್ ಮೇಲೂ ಕೂಡ ಬದುಕ್ಬೇಕು ಅಂತೇಳಿ. ಆ, ಒಂದು ಬಹುದೊಡ್ಡ ಮನಸ್ಸಿಗೆ ಮುಟ್ಟುವಂತ ಒಂದು ಪಾಯಿಂಟ್ ಅದು. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಎರಡು ಇನ್ನಿಂಗ್ಸ್ ಅಂತ ಇರುತ್ತೆ ಸ್ನೇಹಿತರೆ, ಟೂ ಇನ್ನಿಂಗ್ಸ್. ಮೊದಲನೇ ಇನ್ನಿಂಗ್ಸ್ ನಾವು ಬದುಕಿರುವಂತ ಸಂದರ್ಭದಲ್ಲಿ ಹೇಗಿರ್ತೀವಿ ಅನ್ನೋದು ಮೊದಲನೇ ಇನ್ನಿಂಗ್ಸ್. ಹುಟ್ಟಿದಿಂದ ಸಾಯೋದಿಂದವರೆಗೂ ಇರುವಂತಹ ಅವಕಾಶ ಏನಿದೆಯಲ್ಲ ಅದನ್ನ ಮೊದಲನೇ ಇನ್ನಿಂಗ್ಸ್ ಅಂತ ಹೇಳ್ತೀವಿ. ಎರಡನೇ ಇನ್ನಿಂಗ್ಸ್ ನಾವು ಸತ್ತ ನಂತರ ಏನು ಜೀವನ ನಡೆಯುತ್ತೆ, ನಾವಿರಲ್ಲ ಪ್ರಪಂಚದಲ್ಲಿ, ಆದ್ರೂ ಕೂಡ ಏನ್ ಲೈಫ್ ನಡೆಯುತ್ತೆ ಅದು ಸೆಕೆಂಡ್ ಇನ್ನಿಂಗ್ಸ್. ಇವತ್ತು ಅತಿ ಹೆಚ್ಚು ಜನಸಂಖ್ಯೆ ಓನ್ಲಿ ಫಸ್ಟ್ ಇನ್ನಿಂಗ್ಸ್ ಮಾತ್ರ ಆಡಿ ಲೈಫ್ನ ಎಂಡ್ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಬದುಕಿರುವಂತ ಸಂದರ್ಭದಲ್ಲಿ ಹುಟ್ಟಿದಿಂದ ಸಾಯೋದಿಂದವರೆಗೆ ಮಾತ್ರ ಅವರು ಲೈಫ್ನ ಲೀಡ್ ಮಾಡಿ ಎಂಡ್ ಮಾಡ್ಕೊಳ್ತಾ ಇದ್ದಾರೆ, ಸೆಕೆಂಡ್ ಇನ್ನಿಂಗ್ಸ್ ಆಡ್ತಾ ಇಲ್ಲ. ಸೊ ಫಸ್ಟ್ ಇನ್ನಿಂಗ್ಸ್ ಆಡಿ ಸೆಕೆಂಡ್ ಇನ್ನಿಂಗ್ಸ್ ಆಡ್ತಿರುವಂತ ಕೆಲವೊಂದಿಷ್ಟು ಉದಾಹರಣೆಗಳನ್ನ ನಾನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಆ ಸಂಪತ್ ಸರ್ ಹೇಳಿದ ಪಾಯಿಂಟ್ ತರನೇ, ಅಂದ್ರೆ ಸತ್ ಮೇಲೂ ಕೂಡ ಬದುಕ್ಬೇಕು ಆ ಒಂದು ವಿಚಾರದಲ್ಲಿ ಆ ಸೆಕೆಂಡ್ ಇನ್ನಿಂಗ್ಸ್ ಅಂತ ಕರಿತೀವಿ. ಕೆಲವೊಂದು ಉದಾಹರಣೆಗಳನ್ನ ಕೊಡೋದಾದ್ರೆ, let's take an example Mahatma Gandhiji. ನೀವು ಮಹಾತ್ಮ ಗಾಂಧೀಜಿ ಅವ್ರದ್ದು ಎಕ್ಸಾಂಪಲ್ ನೋಡಿದ್ರೆ ಅವ್ರು ಇವತ್ತು ನಮ್ ಜೊತೆಲಿ ಇಲ್ಲ, ಬಟ್ ಅವ್ರ ಹೆಸರು ಜೀವಂತವಾಗಿದೆ. ಅಂದ್ರೆ ಅವ್ರು ಬದುಕಿರುವಾಗ ಹೇಗ್ ಬದುಕಿದ್ರು ಅಂತಂದ್ರೆ, ಅವ್ರ ಡೆತ್ ಆದ್ಮೇಲೂ ಕೂಡ ನೂರಾರು ವರ್ಷಗಳ ಕಾಲ ಅವರು ಜೀವಂತವಾಗಿದ್ದಾರೆ. ಅವ್ರು ಇಲ್ಲಿ ಇವತ್ತಿಲ್ಲ. ಯಾವ ತರ ಆಗೋಗಿದೆ ಅಂತಂದ್ರೆ, ಅವರ ಒಂದು ಫೋಟೋ ನಮ್ಮ ನೋಟಿನ ಮೇಲೆ ಇಲ್ಲ ಅಂತ ಅಂದ್ರೆ ನಮ್ಮ ಒಂದು ಫಸ್ಟ್ ಇನ್ನಿಂಗ್ಸ್ ನಡೆಯಲ್ಲ. ಆ ತರ ಸೆಕೆಂಡ್ ಇನ್ನಿಂಗ್ಸ್ ಆಡ್ತಾ ಇದ್ದಾರೆ. ನಮ್ಗಳ ಫಸ್ಟ್ ಇನ್ನಿಂಗ್ಸ್ ಎಫೆಕ್ಟ್ ಆಗೋ ಮಟ್ಟಕ್ಕೆ ಅವರು ಸೆಕೆಂಡ್ ಇನ್ನಿಂಗ್ಸ್ ಆಡ್ತಾ ಇದ್ದಾರೆ ಸ್ನೇಹಿತರೆ.
ಎಸಾನು ಹಾಗೆ ಸ್ವಾಮಿ ವಿವೇಕಾನಂದರಾಗಿರ್ಬೋದು, A P J Abdul Kalam sir ಆಗಿರ್ಬೋದು, ಹೀಗೆ ಒಂದ ಎರಡು ಎಕ್ಸಾಂಪಲ್ಗಳು. ಸೆಕೆಂಡ್ ಇನ್ನಿಂಗ್ಸ್ ಆಡ್ತಾ ಇದ್ದಾರೆ ಅವ್ರು ಇಲ್ಲ ಇವತ್ತು, ಆದ್ರೂ ಕೂಡ ಅವ್ರ ಹೆಸರು ಹಾಗೆ ಉಳ್ಕೊಂಡಿದೆ. ಅಂದ್ರೆ ಫಸ್ಟ್ ಇನ್ನಿಂಗ್ಸ್ ನ ಅಷ್ಟು ಅದ್ಭುತವಾಗಿ ಆಡಿದ್ರು. ಆ ತರ ನಾವು ನಮ್ಮ ಫಸ್ಟ್ ಇನ್ನಿಂಗ್ಸ್ ಅಂದ್ರೆ ಈ ಒಂದು ಜೀವನದಲ್ಲಿ ಯಾವ ತರ ನಮ್ಮ ಲೈಫ್ ನ ಲೀಡ್ ಮಾಡ್ಬೇಕು, ನಾಳೆ ದಿನ ನಾವು ಸತ್ ಮೇಲೂ ಕೂಡ ಬದುಕ್ಬೇಕು, ನಮ್ಮ ಹೆಸರು ಚಿರಕಾಲ ಉಳಿಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು ಅನ್ನೋ ವಿಚಾರವಾಗಿ ಯೋಚನೆ ಮಾಡಿದೀರಾ ಅಂತ ನಾನು ಅನ್ಕೊಳ್ತೀನಿ. ಎಸ್ ಅನು? ಸೊ ಈ ನಮ್ಮ ಉದ್ದೇಶವನ್ನು ನಾವು ತಿಳ್ಕೊಂಡಿದ್ದೆ ಆಯ್ತು ಅಂತಂದ್ರೆ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಗೆ ನಾವು ರೆಡಿ ಆಗ್ತೀವಿ ಸ್ನೇಹಿತರೆ. ತಿಳ್ಕೊಂಡಿದ ನಂತರ ನಮಗ್ ನಾವು ಕೇಳ್ಕೊಳ್ಬೇಕು ಒಂದು ಪ್ರಶ್ನೆಯನ್ನ, ನನ್ನ ಜೀವನದ ಉದ್ದೇಶ ಏನಿದೆ, ಆ ಒಂದು ಸಾಧನೆಗೆ ಸ್ವಲ್ಪ ಆದ್ರೂ ನಾನು ಪ್ರತಿದಿನ ಹತ್ರ ರೀಚ್ ಆಗ್ತಾ ಇದ್ದೀನಾ, ಎವ್ರಿ ಡೇ ನಾನು ಅದಕ್ಕೆ ಹತ್ರ ಆಗ್ತಾ ಇದ್ದೀನಾ, ಕನೆಕ್ಟ್ ಆಗ್ತಾ ಇದ್ದೀನಾ ಅಂತೇಳಿ. ಸೊ ಜೀವನದಲ್ಲಿ ನಾವು ಎಷ್ಟು ಬೇಗ ಒಂದು ಉದ್ದೇಶವನ್ನ ಕಂಡ್ಕೊಳ್ತೀವೋ ಅಷ್ಟು ನಾವು ಅತಿ ಹೆಚ್ಚು ಕೆಲಸಗಳನ್ನ ಮಾಡ್ಬೋದು. ಅದಕ್ಕೆ ಅತಿ ಬೇಗ ನಮ್ಮ ಉದ್ದೇಶವನ್ನ ಕಂಡ್ಕೊಳ್ಳೋದು ತುಂಬಾ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ ಈ ಒಂದು ಪಾಯಿಂಟ್ ನಲ್ಲಿ. ಕೆಲವೊಂದ್ಸಲ ಈ ಒಂದು ಜೀವನದ ಉದ್ದೇಶವನ್ನು ಹುಡುಕೋದೇ ಒಂದು ದೊಡ್ಡ ಸವಾಲಾಗಿ ಕಾಡಿರುತ್ತೆ ತುಂಬಾ ಜನರಿಗೆ. ಸೊ ಜೀವನಕ್ಕೆ ಒಂದು ಅರ್ಥ ಸಿಗ್ಬೇಕು ಅಂತಂದ್ರೆ ನಮ್ಮ ಜೀವನದ ಉದ್ದೇಶವನ್ನು ನಾವು ಕಂಡ್ಕೊಳ್ಬೇಕು. ಅವಾಗ್ಲೇ ಅದನ್ನ ಈಡೇರಿಸೋದಕ್ಕೆ ನಾವು ಹೋರಾಡುವಂಥದ್ದು, ಅದನ್ನೇ ಈಡೇರಿಸೋದಕ್ಕೆ ನಾವು ಹೋರಾಡುವಂಥದ್ದು ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಕ್ಲಾಸ್ನಲ್ಲಿ ಕ್ಲಾಸ್ನ ಕೇಳೋದಕ್ಕಿಂತ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಳೋದೇ ತುಂಬಾ ಇಂಪಾರ್ಟೆಂಟ್ ಅನ್ನೋ ಕಾರಣಕ್ಕೆ ಮತ್ತೊಮ್ಮೆ ಈ ಒಂದು ಪ್ರಶ್ನೆಗೆ ನಾನು ಈ ಕಾರ್ಯಕ್ರಮವನ್ನು ನಿಲ್ಲಿಸಿ ಇವತ್ತಿನ ಕಾರ್ಯಕ್ರಮ ನಿಲ್ಲಿಸ್ತೀನಿ. ಎಗೇನ್ ನನ್ನ ಜೀವನದ ಉದ್ದೇಶ ಏನು, ನನ್ನ ಜೀವನದಲ್ಲಿ ಅಂಥದ್ದೇನ್ ನಡೆದ್ರೆ ನನ್ನ ಜೀವನಕ್ಕೆ ಒಂದು ಅರ್ಥ ಸಿಗತ್ತೆ ಅಂಡ್ ನನ್ನ ಜೀವನಕ್ಕೆ ಒಂದು ತೃಪ್ತಿ ಸಿಗತ್ತೆ ಅಂತ ವಿಚಾರ ಏನು ಅನ್ನೋ ಒಂದು ವಿಚಾರವಾಗಿ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ಅದಕ್ಕೆ ಟೈಮ್ ಕೊಡಿ ಇವತ್ತಿನ ಕ್ಲಾಸ್ನಲ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಆಕ್ಚುಲಿ ಅಫಿಷಿಯಲ್ ಆಗಿ ಮೌಲ್ಯಗಳು ಅಂಡ್ ದೂರದೃಷ್ಟಿ ಎರಡು ವಿಚಾರಕ್ಕೆ ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ನಿಂತಾಗೆ ನಾವು ಅಫಿಷಿಯಲ್ ಆಗಿ ನಾಳೆ ಒಂದು ಹೊಸ ಸಬ್ಜೆಕ್ಟ್ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಇವತ್ತಿನ ಕಾರ್ಯಕ್ರಮ ನಿಲ್ಸೋದ್ರ ಜೊತೆಗೆ ಇವತ್ತಿನ ಸಬ್ಜೆಕ್ಟ್ ಕೂಡ ಏನಿದೆ, ಮೌಲ್ಯಗಳು ಮತ್ತು ದೂರದೃಷ್ಟಿ, ಇದು ಪಾರ್ಟ್ ತ್ರೀ ಆ ವಿಡಿಯೋ ಆಗಿತ್ತು. ಸೊ ಅದು ಕೂಡ ಇಲ್ಲಿಗೆ ನಿಲ್ಲಿಸ್ತಾ ನಿಲ್ಲಿಸ್ತಾ ಅಫಿಷಿಯಲಿ ಈ ಒಂದು ಮೇಜರ್ ಸಬ್ಜೆಕ್ಟ್ಸ್ಗೆ ಎಂಡ್ ಮಾಡ್ತಾ ಹಾಗೆ ನೋಡಿದ್ರೆ ಒಂದು ಮೇಜರ್ ಸಬ್ಜೆಕ್ಟ್ಸ್ ಗಳೆಲ್ಲವನ್ನು ಕೂಡ ನಾವು ನೋಡ್ಕೊಂಡ್ ಬಂದಂಗ ಆಗಿದೆ. ಮತ್ತೆ ಈಗ ಡಿಫ್ರೆಂಟ್ ಸೆಕ್ಟರ್ನ ಸೆಲೆಕ್ಟ್ ಮಾಡಿ ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಗಳನ್ನ ತಿಳ್ಕೊಳ್ಳೋದಕ್ಕೆ ನಾಳೆಯಿಂದ ಶುರು ಮಾಡ್ತಾ ಇದೀವಿ. ನಾಳೆಯಿಂದ ಶುರು ಮಾಡ್ತಾ ಇದೀವಿ ಅಂತ ಹೇಳ್ತಾ, ಆ, ಜುಲೈ ಆರನೇ ತಾರೀಕು ಆ ಹುಬ್ಳಿಯಲ್ಲಿ ನಾನು ಮತ್ತೆ ಕುಲಕರ್ಣಿ ಸರ್ ಸಿಗ್ತಾ ಇದೀವಿ. ನಿಮ್ಮನ್ನ ನೋಡೋದಕ್ಕೆ ಕಾತರದಿಂದ ನಾನಂತೂ ಕಾಯ್ತಾ ಇದ್ದೀನಿ ಸ್ನೇಹಿತರೆ. ಜುಲೈ ಆರನೇ ತಾರೀಕಿಗೆ ಇನ್ನೂ ಯಾರೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಕೂಡ ಈ ಒಂದು ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. Nine five three eight one five two eight two seven, nine five three eight one five two eight two seven ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ನಿಮ್ಮ ಹೆಸರನ್ನ. ಇದೇ ಜುಲೈ ಆರನೇ ತಾರೀಕು ಹುಬ್ಳಿಯಲ್ಲಿ ನನ್ನ ಗುರುಗಳಾದಂಥ sir doctor S H Kulkarni sir ಕಡೆಯಿಂದ ಒಂದು ದಿನದ ವರ್ಕ್ಶಾಪ್, ಲೈಫ್ ಸಕ್ಸಸ್ ವರ್ಕ್ಶಾಪ್. ನನ್ನ ಲೈಫ್ನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ಕಿದ್ದೆ ಆ ಲೈಫ್ ಸಕ್ಸಸ್ ವರ್ಕ್ಶಾಪ್ನ ಅಟೆಂಡ್ ಮಾಡಿದ ನಂತರ. ಈಗ ಮಾರ್ನಿಂಗ್ ಕ್ಲಾಸ್ ನಾನೇನ್ ತಗೊಳ್ತಾ ಇದ್ದೀನಿ ಜಸ್ಟ್ ಟ್ರೇಲರ್ ಅಷ್ಟೇ, ರಿಯಲ್ ಮೂವಿ ಆ ಕ್ಲಾಸ್ನಲ್ಲಿ ಇರುತ್ತೆ ಅಂತ ಹೇಳ್ತಾ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ ಮಾಡ್ಕೊಳ್ದೇ ಇರೋರೆಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. Wish all the best. Once again ಒಂದು ಪ್ರಶ್ನೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ಕಂಡ್ಕೊಳ್ಳುವಂತ ಪ್ರಯತ್ನ ಮಾಡಿ ಕ್ಲಾಸ್ ಮುಗಿದ ತಕ್ಷಣ ಅಂತ ಅಂದ್ರೆ, ನನ್ನ ಜೀವನದ ಉದ್ದೇಶ ಏನು? ಈ ಪ್ರಶ್ನೆಯನ್ನ ಕ್ಲಾಸ್ ಮುಗಿದ ತಕ್ಷಣನೇ ನಿಮ್ಗೆ ನೀವು ಕೇಳ್ಕೊಳೋದಕ್ಕೆ ಡೀಪ್ ಆನ್ಸರ್ನ ಪಡ್ಕೊಳ್ಳುವಂತ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮ ನಿಲ್ಲಿಸ್ತಾ ಇದ್ದೀನಿ. Thank you so much. Wish all the best. Have nice day.